Sira public ನ್ಯೂಸ್ಗೆ ಸ್ವಾಗತ. ಶಿರಾತಾಲೂಕಿನ ವಾಲ್ಮೀಕಿ ಸಮುದಾಯದ ಭಕ್ತರ ಅನುಕೂಲಕ್ಕಾಗಿ ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿ ಸುಕ್ಷೇತ್ರದಲ್ಲಿ 75ಲಕ್ಷ ರೂಪಾಯಿ ವೆಚ್ಚದ ವಾಲ್ಮೀಕಿ ಸಮುದಾಯ ಭವನ ಮಂಜೂರು ಮಾಡುವ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕಳುಹಿಸಿ ಅತಿ ಶೀಘ್ರದಲ್ಲೇ ವಾಲ್ಮೀಕಿ ಭವನ ಮಂಜೂರು ಮಾಡುವುದಾಗಿ ವಾಲ್ಮೀಕಿ ನಿಗಮ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಕೆ.ಎನ್. ರಾಜಕುಮಾರ್ ಹೇಳಿದರು. ಶಿರಾ ತಾಲೂಕಿನ ನಾದೂರು ಪಕ್ಕದ ರಂಗಾಪುರ ಗ್ರಾಮದಲ್ಲಿರುವ ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸನ್ಮಾನ ಗೌರವ ಸ್ವೀಕರಿಸಿ ಮಾತನಾಡಿದರು. ಪರಿಶಿಷ್ಟ ಪಂಗಡ ಸಮುದಾಯದ ವಿದ್ಯಾರ್ಥಿಗಳ ಶೈಕ್ಷಣಿಕ ಅನುಕೂಲಕ್ಕಾಗಿ ಐಎಎಸ್, ಕೆಎಎಸ್, ಐಪಿಎಸ್ ವಿಶೇಷ ತರಬೇತಿ ನೀಡಲು ಸರ್ಕಾರ 7 ಕೋಟಿ ಮೀಸಲಿಟ್ಟು ವಾಲ್ಮೀಕಿ ಸಮುದಾಯದ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಅನುಕೂಲ ಮಾಡಿಕೊಟ್ಟಿದೆ. ಸಮುದಾಯದ ವಿದ್ಯಾರ್ಥಿಗಳ ಶೈಕ್ಷಣಿಕ ಮತ್ತು ಸಾಮಾಜಿಕ ಆರ್ಥಿಕ ಪ್ರಗತಿಗಾಗಿ ಸರ್ಕಾರ ಹಲವಾರು ಯೋಜನೆಗಳನ್ನು ರೂಪಿಸಿದ್ದು, ವಿದ್ಯಾವಂತ ಯುವಕರು ಸರ್ಕಾರದ ಸೌಲಭ್ಯಗಳ ಬಗ್ಗೆ ಮಾಹಿತಿ ಪಡೆದು ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿ ಕೃಪಾಶೀರ್ವಾದ ಎಲ್ಲರ ಮೇಲಿರಲಿ ಎಂದು ತಿಳಿಸಿದರು. ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಅಶ್ವತ್ಥನಾರಾಯಣ ಬಾಬು ಮಾತನಾಡಿ, ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿ ಕ್ಷೇತ್ರವನ್ನು ಪ್ರಸಿದ್ಧ ಕ್ಷೇತ್ರವಾಗಿ ಮಾರ್ಪಾಡು ಮಾಡುವ ಉದ್ದೇಶದಿಂದ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಂಡಿದ್ದು, ಭಕ್ತರು ಮತ್ತು ಅಣ್ಣ ತಮ್ಮಂದಿರು ಹೆಚ್ಚು ಸಹಕಾರ ನೀಡಬೇಕು ಎಂದರು. ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷರಾದ ಶಿವು ಚಂಗಾವರವರು ಮಾತನಾಡಿ, ತಾಲೂಕಿನ ವಾಲ್ಮೀಕಿ ಸಮುದಾಯದ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಿ ಶಾಸಕ ಟಿ.ಬಿ. ಜಯಚಂದ್ರರವರು ರಂಗಾಪುರ ಗ್ರಾಮದ ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಅಭಿವೃದ್ಧಿಗಾಗಿ 75 ಲಕ್ಷ ರೂಪಾಯಿ ವೆಚ್ಚದ ವಾಲ್ಮೀಕಿ ಭವನಕ್ಕೆ ಸಹಕಾರ ನೀಡಿರುವುದು ಸಮುದಾಯ ಕೃತಜ್ಞತೆಯನ್ನು ಸಲ್ಲಿಸುತ್ತದೆ ಎಂದರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷ ರಾಮಚಂದ್ರಪ್ಪ, ಖಜಾಂಚಿ ಬಂಡೆ ರಾಮಕೃಷ್ಣ, ಕಾರ್ಯದರ್ಶಿ ಮಂಜುನಾಥ್, ನಿರ್ದೇಶಕರಾದ ಮೋಹನ್ ಬೊಮ್ಮಣ್ಣ, ಶಿವಕುಮಾರ್ ನಾಯಕ, ಕರಿಯಣ್ಣ, ಪುಟ್ಲಿಂಗಯ್ಯ, ಬಸವರಾಜ್ ನಾಯಕ, ಶಿವಕುಮಾರ್ ನಾಯಕ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ರಾಜ್ಯ ವಾಲ್ಮೀಕಿ ನಿಗಮ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಕೆ.ಎನ್. ರಾಜ್ಕುಮಾರ್, ಜಿಲ್ಲಾ ವಾಲ್ಮೀಕಿ ನಿಗಮ ಕಲ್ಯಾಣಾಧಿಕಾರಿ ತ್ಯಾಗರಾಜ್ ಅವರನ್ನು ಶ್ರೀ ಬೊಮ್ಮಲಿಂಗೇಶ್ವರ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ನಾವೆಲ್ಲ ಶಾಲೆ ಎಲ್ಲ ಕಲಿಬೇಕಾದ್ರೆ ತುಂಬ ಎಲ್ಲ ಕಷ್ಟಗಳೆಲ್ಲ ಇತ್ತು ನಮಗೆಲ್ಲ. ನಾವೆಲ್ಲ ಹೈಸ್ಕೂಲು ಅದೆಲ್ಲ ಓದಬೇಕಾದ್ರೆ, ಕಾಲೇಜ್ಗಳೆಲ್ಲ ಓದಬೇಕಾದ್ರೆ ಹಾಸ್ಟೆಲ್ ಸೌಲಭ್ಯಗಳೇ ಇರಲಿಲ್ಲ. ನಾವು ಒಟ್ಟೊಟ್ಟಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಕ್ಕಳು ಒಟ್ಟಿಗೆ ಇರೋರು. ಒಟ್ಟಿಗೆ ಇರ್ತಕ್ಕಂಥ ಸಂದರ್ಭದಲ್ಲಿ ಹಾಸ್ಟೆಲ್ಗಳ ಸಂಖ್ಯೆ ಸಮೇತ ಭಾಳ ಕಡಿಮೆ ಇರೋದು.
ನಂತರ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಆದಮೇಲೆ ಸಪ್ರೇಟು ಪರಿಶಿಷ್ಟ ಪಂಗಡದ ಮಕ್ಕಳಿಗೆ ಹೆಚ್ಚು ಹೊಸ ಹಾಸ್ಟೆಲ್ಗಳದು ಪ್ರಾರಂಭ ಆಗೋದಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಈ ಭಾಗ ಮಧುಗಿರಿನಲ್ಲಿ ನಮಗೆ ಹೆಚ್ಚು ನನಗೆ ತೀರಾ ನನಗೆ ದೇವರು ಅಂತ ನಾನೇನು ಹೆಚ್ಚು ನಮಗೆ ಅದೇ ಥರದಲ್ಲೇ ನಂಬ್ತಕ್ಕಂಥವ್ನು ನಾನು. ದೇವರನ್ನು ಹೇಗೆ ನಾವು ನಂಬ್ತೇವೋ, ಈಗ ನಮ್ಮ ರಾಜಣ್ಣ ಅವರು ಎಲ್ಲ ಏನಿದ್ದಾರೆ, ಮಾನ್ಯ ಶಾಸಕರಾಗಿರ್ತಕ್ಕಂಥವ್ರು, ಮಾನ್ಯ ಮಂತ್ರಿಗಳಾಗಿರ್ತಕ್ಕಂಥ ರಾಜಣ್ಣ ಅವರು, ಅವರೆಲ್ಲ ಹಾಗೆ ನಮಗೆ ಆ ದೇವ್ರ ಸಮಾನ ಅವರೆಲ್ಲನೂ ಸಹ. ಅವರೆಲ್ಲ ನಾನು ಈ ಜಿಲ್ಲೆನಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬರೀ 3 ರೆಸಿಡೆನ್ಷಿಯಲ್ ಸ್ಕೂಲ್ ಮಾತ್ರ ಇತ್ತು. ಕಿತ್ತೂರಾಣಿ ಚೆನ್ನಮ್ಮ, ಮುರಾರ್ಜಿ, ಈ ಥರದ ಶಾಲೆಗಳು 3 ಮಾತ್ರನೇ ಇದ್ದದ್ದು. ಆಗ ನಾವು ಏನು ಮಾಡಿದ್ವು, ಅವರನ್ನು ಹೆಸರುಗಳನ್ನು ಹೇಳ್ಕೊಂಡು ಇವತ್ತಿಗೂ ನಾವು ಮರೆಯಾಗಿಲ್ಲ. ಆಂಜನೇಯ ಸಾಹೇಬರು ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳಿದ್ದರು. ಇವ್ರದ್ದು ನಾನೇ ಕುಂತ್ಕೊಂಡು ಲೆಟ್ರ್ ಮಾಡಿಸ್ಕೊಂಡು ತೊಗೊಂಡೋದ್ರೆ ಒಂದು ಶಾಲೆ ಸ್ಯಾಂಕ್ಷನ್ ಮಾಡಿ ಕೊಟ್ಬಿಡೋರು. ಅವಾಗ ಏನು ಒಂದು ಶಾಲೆ ಅಂತಂದರೆ 10 ಎಕರೆ ಜಾಗ, 250 ಜನ ಮಕ್ಕಳು, ಅದರಲ್ಲಿ 175 ಜನ ಶೆಡ್ಯೂಲ್ ಟ್ರೈಬ್ಸ್ ಮಕ್ಕಳು, ST ಮಕ್ಕಳು ಇರ್ತಾರೆ. ತುಮಕೂರು ಜಿಲ್ಲೆನಲ್ಲಿ ಯಾವ ಮಕ್ಕಳು ST ಮಕ್ಕಳು ಮುರಾರ್ಜಿ ಶಾಲೆಗೆ ಅರ್ಜಿ ಹಾಕ್ತಾರೋ ಎಲ್ಲರಿಗೂ ಶಾಲೆ ಎಲ್ಲರಿಗೂ ಅವಕಾಶ ಸಿಗೋ ಥರ ಮಾಡಿದ್ವು ನಾವು. ಆಗ ಆ ಸಂದರ್ಭ ಹಂಗಿತ್ತು, ಆಯ್ತಲ್ಲ. ಕಳೆದ ಒಂದು 3 ತಿಂಗಳ ಹಿಂದೆ ಒಂದು ಸರಿ ನನಗೆ ಬಂದಿದ್ರಿ ನೀವು, ನಮ್ಮ ಕಚೇರಿಗೆ ಬಂದು ಇದನ್ನು ಮಾಡಿದ್ರಿ. ಎಲೆಕ್ಷನ್ ಕೂಡ ಕಂಡಕ್ಟ್ ಅದು ಬಂದಿದ್ದರಿಂದ ಏನಾಯಿತು, ನಮಗೆ ಅದೊಂದು ಸ್ವಲ್ಪ ವಿಳಂಬ ಆಯಿತು. ಈಗಲೂ ಸಹ ನಾವೇನು ಮಾತಾಡಿದ್ದೇವೆ, ದೇವರ ಹೆಸರನ್ನ ಹೇಳಿದಾಗ ಖಂಡಿತ ಆ ಪ್ರಯತ್ನದಲ್ಲಿದ್ದೇವೆ. ನಮ್ಮ ಕಡೆಯಿಂದ ಏನಾಗುತ್ತೋ ಸರ್ಕಾರದ ವತಿಯಿಂದ ನಾವಂತೂ ಮಾಡಿಕೊಡ್ತೇವೆ. ನಾನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಮ್ಮ ಸ್ನೇಹಿತರ ತ್ಯಾಗರಾಜ್ ಜೊತೆ ಸುಮಾರು ಸಾರಿ ಮಾತಾಡಿದ್ದೀನಿ. ಮತ್ತು ನಮಗೆ ಆದೇಶ ಮಾಡಿದ್ದಾರೆ ಹಿಂದೆನೇ, ಆಲೇ ಒಂದು <laughs> 3-4 ತಿಂಗಳು ಹಿಂದೆನೇ ರಾಜು ಇದು ಮಾಡಿಸ್ಬೇಕು ನೀನು ಅಂತ ಹೇಳಿ. ಹಾಗಾಗಿ ಖಂಡಿತ ನಾನು ನನ್ನ ಕೈಲಾದ ಪ್ರಯತ್ನವನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ, ಅದರ ಬಗ್ಗೆ ಎರಡು ಮಾತಿಲ್ಲ. ಯಾಕೆಂದರೆ ನೂರಾರು ಜನಕ್ಕೆ ಅನುಕೂಲ ಆಗ್ತಕ್ಕಂಥ ಅದು ತಾವು ಕೇಳ್ತಾ ಇರೋದು ಯಾವುದೇ ವೈಯಕ್ತಿಕವಾಗಿರ್ತಕ್ಕಂಥದ್ದಲ್ಲ ಅದು. ಸಮಾಜಕ್ಕೆ ಮತ್ತು ಸುತ್ತಮುತ್ತ ಹಳ್ಳಿನಲ್ಲಿರ್ತಕ್ಕಂಥ ಜನಗಳು ಬಂದರೆ ಅವರಿಗೆಲ್ಲನೂ ಸಹ ಒಂದು ರೀತಿಯಲ್ಲಿ ಯಾವುದೇ ಸಭೆ ಸಮಾರಂಭ ಶುಭ ಕಾರ್ಯಗಳನ್ನು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ನೀವೆಲ್ಲ ಸಹ ಬೇಡಿಕೆಯನ್ನು ಇಟ್ಟು, ಯಾಕೆಂದರೆ ನಾವೆಲ್ಲ ಸರ್ಕಾರದ ಸಂಬಳ ತೊಗೊಳ್ತಕ್ಕಂಥವ್ರು, ನಾವೆಲ್ಲ ಅದರ ಇದರಲ್ಲೇ ಕೆಲಸ ನಿರ್ವಹಿಸ್ತಕ್ಕಂಥವ್ರು. ಆದರೂ ಎಲ್ಲೋ ಒಂದು ಕಡೆ ನಮಗೆ ನಮ್ಮ ಸಮುದಾಯ, ನಮ್ಮ ಸಮುದಾಯದವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ನಾವು ಪ್ರೋತ್ಸಾಹವನ್ನು ಅಟ್ಲೀಸ್ಟ್ ನಾವು ಇರ್ತಕ್ಕಂಥ ಸಂದರ್ಭಗಳಲ್ಲಾದರೂ ನಮ್ಮ ಕೈಲಾದದ್ದನ್ನು ನಾವು ಮಾಡಬೇಕು, ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಒಂದು ಇಚ್ಛೆ ಮತ್ತು ಆಶಯವನ್ನು ನಾವಾದರೂ ಇಟ್ಕೊಂಡಿದ್ದೀವಿ. ಹಾಗಾಗಿ ಇಲ್ಲಿ ಈ ಸ್ಥಳದಲ್ಲಿ ಏನು ಸರ್ಕಾರದಿಂದ ತಾವು ತಮ್ಮ ಅಪೇಕ್ಷೆ ಏನಿದೆ ಸರ್, ಅದಕ್ಕೆ ತಕ್ಕಂತೆ ಮಾನ್ಯ ಇಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳೇನಿದ್ದಾರೆ, ಹಿಂದೆ ನಾವು ವಾಲ್ಮೀಕಿ ಭವನ ನಗರದಲ್ಲಿ, ಶಿರಾದಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವತ್ತು ನಾನು ತುಮಕೂರಿನಲ್ಲಿ ನಾನು ಡಿಸ್ಟ್ರಿಕ್ಟ್ ಆಫೀಸರ್ ಆಗಿದ್ದೆ. ಬಹುಶಃ 16 17 18 ಅನಿಸುತ್ತೆ, 17 18ನೇ ಸಾಲಿನಲ್ಲಿ ಅವತ್ತು ಒಂದು ಸಂಜೆ ಬಂದು ನಾವು ಭೂಮಿ
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.